ಜಾಲಿ ಜಾಲಿ ಫುಲ್ ಜಾಲಿ. ಮೂರುವರೆ ಜನ ಬ್ಯೂಟೀಸು, ಮೂರ್ ದಿನ ಪ್ರಾಕ್ಟೀಸು, ಜಾಲಿ ಜಾಲಿ ಫುಲ್ ಜಾಲಿ.
ಬೋಲಿ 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 gilli.
ಎರಡು ಲಿಫ್ಟು, ಎಂಟು ಸ್ಟೆಪ್ಪು, ಜಾಲಿ ಜಾಲಿ ಫುಲ್ ಜಾಲಿ.
ಬೋಲಿ ಬೋಲಿ gilli ಬೋಲಿ.
ನಾಲ್ಕು ಲಿಫ್ಟ್ಗಳ ಮಧ್ಯೆ ಒಂದು ಫ್ಲಿಪ್ಪು, ಜಾಲಿ ಜಾಲಿ ಫುಲ್ ಜಾಲಿ.
ನಮಸ್ಕಾರ ಕನ್ನಡ ಕಲಾಭಿಮಾನಿಗಳಿಗೆ. ಎಲ್ಲರೂ ಏನು ಮಾಡ್ತಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to Vlogger Kannadiga YouTube channel guys. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಬಂದರೆ, ನಮ್ಮ ಗಿಲ್ಲಿ ನಟ ಅವರ ಜೀವನ ಚರಿತ್ರೆ ಬಗ್ಗೆ ಒಂದು ಸಣ್ಣ ಝಲಕ್ನ ಹೋಗಿ ಬರೋಣ ಬನ್ನಿ. ಮೊದಲನೇದಾಗಿ ಮೊದಲನೇ ಪಾರ್ಟ್ ಒನ್ ವೀಡಿಯೋ ಮಾಡಿದ್ದೆ, ಇದು ಪಾರ್ಟ್ ಟೂನೇ ವೀಡಿಯೋ. ನನಗೆ ಯಾಕೋ ರಿಯೂಸ್ ಕಂಟೆಂಟ್ ಕೊಡ್ಬೋದು ಯೂಟ್ಯೂಬ್ ಅಂತ ಅನ್ನಿಸ್ತಾ ಇದೆ, ಆದರೂ ಕೂಡ ನಾನು ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ, ಅದಕ್ಕೇ ಮಾಡ್ತಾಯಿದ್ದೀನಿ. ನಿಮ್ಮ ನಮ್ಮ ಗಿಲ್ಲಿ ನಟ ಅವರ ಜೀವನ ಚರಿತ್ರೆ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇವರು ಭಾಳ ಕಷ್ಟಪಟ್ಟು ಒಂದೇ ಸಲ ಗೆದ್ದಿದ್ರು, ಹತ್ತು ಸಲ ಬಿದ್ದು ಬಂದಿರೋದು. ಹಾಗೆ ನಮ್ಮ ಗಿಲ್ಲಿ ನಟ ಅವರು ಹಲವಾರು ಪ್ರೊಡಕ್ಷನ್ಗಳಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ, ಕ್ಯಾಮ್ರಾಮ್ಯಾನ್ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದಾರೆ. ಇವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. Thank you so much guys, bye bye.